ನಮಸ್ಕಾರ, ಮತ್ತೊಮ್ಮೆ ಮರಳಿ ಮಣ್ಣಿಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು Bannur Krishnappa ಅವರ ತೋಟಕ್ಕೆ ಬಂದಿದ್ದೀವಿ. ಇದು ಬಂದ್ಬಿಟ್ಟು ಮೈಸೂರು ಡಿಸ್ಟಿಕ್ಕು Bannur ಅಂತ ಒಂದು ವಿಲೇಜ್ ಹತ್ರ. ವಿಲೇಜಿಂದ ಒಂದು 3ರಿಂದ 4 ಕಿಲೋಮೀಟ್ರ್ ಒಳಗಡೆ ಬರಬೇಕು. ಸ್ಮಶಾನದ ರೋಡ್ ಎಲ್ಲಿ ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಸೊ ಇದು ನಮ್ಮ Bannur Krishnappa ಅವರ ಎಂಟ್ರೆನ್ಸು. ಸೊ ಇಲ್ಲಿ ಬಂದಿದ್ದೀವಿ. ಮುಂದೆ ಏನೇನಿದೆ ಇಲ್ಲಿ, ಏನೇನು ಎಕ್ಸ್ಪ್ಲೋರ್ ಮಾಡೋಣ. ನಾನು ಫಸ್ಟ್ ಟೈಮ್ ಬಂದಿರೋದು, ಎಕ್ಸೈಟ್ ಆಗಿದ್ದೀನಿ. ಏನೇನೆಲ್ಲ ನೋಡ್ತೀವಿ, ಏನೇನೆಲ್ಲ ಕಲಿಬೋದು ತಿಳ್ಕೊಳ್ತಾ ಹೋಗೋಣ. ಎಂಟ್ರೆನ್ಸಲ್ಲೇ ನೋಡ್ತಿರ್ಬೋದು, ಅವರು ತಮ್ಮ ತೋಟದ ಕಾವಲಿಗೆ ಮುಧೋಳ್ ನಾಯಿಯನ್ನು ಸಾಕಿದ್ದಾರೆ. ಈ ಕಡೆ ಒಂದು ನಾಯಿ ಇದೆ. ಇದು ತೋಟದ ಎಂಟ್ರೆನ್ಸ್.
ಬನ್ನಿ ಮುಂದೆ ಬನ್ನಿ. ಇಂಜಿನಿಯರಿಂಗು ನಿಮ್ಮದು ಪ್ರೊಫೆಸರು. ಅದೇ ಇಲ್ಲಿ ನೋಡಿ ಸರ್, ಕೃಷಿನಲ್ಲಿ ಮೂರು ವಿಧ. ಒಂದು ರಾಸಾಯನಿಕ ಕೃಷಿ, ಎರಡನೇದು ಸಾವಯವ ಕೃಷಿ, ಮೂರನೇದು ನೈಸರ್ಗಿಕ ಕೃಷಿ. ಅಂತ ಒಂದು chemical farm, second organic farm, third one zero budget natural farm. ನೋಡಿ, ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ಅನ್ನೋದನ್ನ ಈಗ ಪಾಳೇಕರು ಚೇಂಜ್ ಮಾಡಿದ್ದಾರೆ. ಸುಭಾಷ್ ಪಾಳೇಕರ್ ಕೃಷಿ
ಸುಶಿ, ಹೌದು ಹೌದು.
ನ್ಯಾಚುರಲ್ ಫಾರ್ಮಿಂಗ್ ಅಂತ. ನೋಡಿ, ಈಗ ಇಲ್ಲಿ ಸತ್ಯ ಎರಡು ವಿಧ. ಒಂದು ಅನುಮಾನ ಸತ್ಯ, ಎರಡನೇದು ವಾಸ್ತವ ಅಲ್ವಾ? ಈಗ ನಿಮ್ಗೇನಾಗಿದೆ, ನೀವೇ ಹೇಳಿದ್ರಿ ಈಗ ಇದೆಯಾ,
ಹ್ಞೂ
ಆಮೇಲೆ ಈಗ ನೀವೆಲ್ಲ ನಾವು ಮಾಡ್ತಾ ಇದ್ದೀವಿ, ಅದು ಇನ್ನೂ ನಾವು ಸೀನಿಯರ್ ನೋಡಿದ್ರೆ ಹೆಂಗಾಗ್ಬೋದು ಅನ್ನುವಂಥ ನಿಮ್ಮ ಭಾವನೆ. ನೀವು ಅಷ್ಟೆಲ್ಲ ನೋಡಿ, ಈಗ ಅವರು ತಡಪ್ಪ ಅಲ್ಲಿಂದ ಬಂದವರ ನಾವು ಹೆಂಗೆ ಅಂತ ಒಂದು ಕ್ಯೂರಿಯಾಸಿಟಿ ಬಂದಿದ್ವಿ ಅಲ್ವಾ ಸರ್? ಇಲ್ಲೇನಪ್ಪ ಅಂದರೆ ವಾಸ್ತವ ತಿಳಿದ ಅಷ್ಟೇ, ಇನ್ನೇನಿಲ್ಲ ಅಲ್ವಾ? ಅನುಮಾನನ ವಾಸ್ತವ ತಿಳಿಯೋದು. ಅದಕ್ಕೆ ನೀವೆಲ್ಲ ಬಂದಿರುತ್ತೆ. ಮೊದಲನೇದಾಗಿ ಈ ಒಂದು ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್ ನೋಡೋಕೆ ಬಂದಿದ್ದಕ್ಕೆ ಮೊದಲಿಗೆ ನಿಮಗೆಲ್ಲ ಹೃತ್ಪೂರ್ವಕವಾದ ಸ್ವಾಗತವನ್ನು. ಇಲ್ಲಿ ಏನಪ್ಪ ಅಂದರೆ, ಈಗ ನಿಮ್ಮ ಪರಿಚಯಗಳೆಲ್ಲ ಹೇಳ್ತಂದ್ರಿ, ಗೊತ್ತಾಯ್ತು ಯಾಕೆ ಬಂದ್ರಿ ಅಂತ. ನೋಡಿ, ನಮ್ಮಲ್ಲಿ ನಮ್ಮ ಸ್ನೇಹಿತರು ಕೇಳಿದ್ರು, ಏನಪ್ಪ ಕೃಷ್ಣಪ್ಪ ನೀನು ಹೀರೋ ಅಂತ. ನೋಡಿ, ನಮ್ಮಲ್ಲಿ ನೀವು ಬಂದ್ರಲ್ಲ, ನೀವು ಸದ್ಯಕ್ಕೆ ಹೀರೋ ಅಂದ್ರಿ. ನಮ್ಮಲ್ಲಿ ಬರ್ತಾ ಇರ್ಬೇಕಾದ್ರೆ ನೀವು ಕಾರ್ಗಳಲ್ಲಿ ಬಂದ್ರಲ್ಲ, ಅಲ್ಲಿ ಕೂತಿರೋರು ನಿಂತಿರೋರೆಲ್ಲ ಏನಂತಾರೆ, ಏನು ಇವಕ್ಕೆ ಅದೇನೋ ಹುಚ್ಚುಮುಂಡದು, ಇವಕ್ಕೆ ಮರ ಬಂದದ ಅವನಿಂದ ಇವು ಐತಾವ, ಇವಕ್ಕೇನು ಜ್ಞಾನ ಇದ್ದೋ ಇಲ್ವೋ ಅಂತ
ಹುಡುಗರು.
ಹುಡುಗ್ರಲ್ಲ, ಎಲ್ಲ ಊರಲ್ಲಿ ಕೇಳಿ.
ಹಾಂ ಹಾಂ, ರೈತರು ಸೇರಿ. ಹಾಂ.
ಯಾಕೆ ನನಗೆ ನೋವು ಅಂದರೆ, ಈಗ ನೀವೆಲ್ಲ ಬೇರೆಯವರಲ್ಲ ಸರ್, ನೀವೆಲ್ಲ ರೈತರ ಮಕ್ಕಳೇ, ನಾವು ಭೇದ ಭಾವ ಮಾಡ್ತಾಯಿಲ್ಲ. ಆದರೆ ನಿಮಗೆ ಉದ್ಯೋಗ ಇದೆ, ಬದುಕೋಕೆ ದಾರಿ ಇದೆ ಸರ್.
ಹ್ಞೂ
ನೀವು ಇದೇ ಕಂಡು ಬದುಕಬೇಕಾಗಿಲ್ಲ, ಆ ದಾರಿ ಇದೆಯಲ್ಲ. ಆದರೂ ಕೂಡ ನೀವೇನು ಮಾಡಿದಿರಿ, ಇಲ್ಲಿಗೆ ಬಂದಿದ್ದೀರಿ ನೋಡೋಣ ಅಂತ. ನೋಡಿ, ನಮ್ಮವರು ಏನು ಗೊತ್ತಾ, ಅದೇ ನಂಬ್ಕೊಂಡು ಬದುಕಬೇಕು. ಈಗ 100ಕ್ಕೆ 75 ಭಾಗ ಇರೋರು ಭೂಮಿನ ನಂಬ್ಕೊಂಡು ಬದುಕ್ಬೇಕು ತಾನೆ. ಅಂಥವ್ರು ಏನು ಮಾಡ್ತಾವ್ರೆ, ಆಡ್ಕತ್ತಾವ್ರೆ ಹೊರ್ತು ಬಂದು ನೋಡ್ತಾ ಇಲ್ಲ ದಂಡ. ನನಗೆ ನೋವು ಏನಪ್ಪ ಅಂದರೆ, ಈಗ ನನಗೆ ಎಷ್ಟು ಕಷ್ಟ ಇತ್ತು ಅದಕ್ಕಿಂತ ಡಬಲ್ ಕಷ್ಟ ಆದ ಅವ್ರಿಗೆ. ಹಂಗಾದ್ರೂ ಬಂದು ನೋಡ್ತಾ ಇಲ್ಲ, ನಮ್ಮನ್ನು ಆಡ್ಕತ್ತಾವ. ನೋಡಿ, ನಮ್ಮ ಸ್ನೇಹಿತರು ಹೇಳುವಾಗ ಒಂದಪ್ಪ ಹಿಂಗೆ ಒಂದು 10-15 ಕಾರು ಸರ್ ನಮ್ಮಲ್ಲಿ ನೋಡಿ, ಇವರು ಗಾಡಿ ತಕ ಬಂದಿದ್ರಲ್ಲ, ಏನೆಲ್ಲ ಬುಲೆಟ್ ತಂದ್ಬಿಟ್ಟವೆ ಹುಡುಗರುಗಳು ಬೆಂಗಳೂರಿಂದ.
ಹ್ಞೂ
ಒಂದು 6 ಬುಲೆಟ್ ಬಂದವೆ, ಕಾರು ಒಂದು 15-18 ಬಂದವೆ. ಏನಾಗೋಯ್ತು ಸರ್ಕಲಿಂದ, ಯಾಕೆ ನಾನೇ ಕರ್ಕೊಬತ್ತೀನಿ ಅಲ್ಲಿಂದ ಅಂದರೆ, ನೋಡಿ ನೀವೆಲ್ಲ ಎಲ್ಲೆಲ್ಲ ಬಂದಿದ್ರಿ ಗೂಗಲಲ್ಲಿ, ಅಲ್ಲೆಲ್ಲ ರೋಡಿಲ್ಲ, ಇದಕ್ಕೆ ರೋಡಿಲ್ಲ, ಈಗ ರೋಡಾಗಿ ಮಾಡ್ತಾ ಇರೋದು. ನಾನು ಅಲ್ಲಿಂದ ಎಲ್ಲ ಒಟ್ಟಿಗೆ ಕರ್ಕೊಬತ್ತೀನಿ. ಇವ್ರೇನು ಮಾಡಿದ್ರು, ಕಾರ್ಗಳು ನೀವು ಮುಂದೆ ಬಂದ್ರಾ? ಇಲ್ಲ, ನನ್ನ ಹಿಂದೆ ಬಂದ್ರಿ ಫಾಲೋ ಮಾಡ್ಕೊಂಡು. ನಾನು ಮುಂದೆ ಬಂದೆ. ಈ ಸ್ವಲ್ಪ ಬೇಸಿಗೆ ಇತ್ತು. ಈ ಬುಲೆಟ್ನವ್ರು ಏನು ಮಾಡಿದ್ರು, ಕಾರ್ಗಳು ಬರ್ತಾ ಇದ್ವಲ್ಲ ಹಿಂದೆ ಧೂಳು ತುಂಬ್ಕತ್ತೆ ಅಂತ ಅವ್ರೇನು ಮಾಡ್ಬಿಟ್ರು, ಮುಂದಕ್ಕೆ ಬಂದರು, ನನ್ನಿಂದ ಮುಂದೆ, ನಾನು ಕಾರ್ ಮಧ್ಯ, ಹಿಂದೆ ಕಾರ್ ಬಂದು ಇಲ್ಲೆಲ್ಲ ನಿಲ್ಸಿದ್ರು. ನಿಲ್ಸಾದ್ಮೇಲೆ ಅವ್ರಿಗೆ ಇನ್ನೇನು ಆಶ್ಚರ್ಯ ಇಲ್ಲ. ಕೃಷ್ಣಪುರ ಬಂದ್ರಿ, ನಿಮ್ಮಂಗೆ ಕಣ್ರಿ, ಏನ್ರಿ ನಿಮಗೆ ಯೋಗ, ಏನ್ರಿ ನಿಮಗೆ ಗ್ರೇಡು ಅಂದರು. ಸರ್ ಏನು ಅಂದೆ ರೀ, ಏನ್ರಿ ಒಬ್ಬ ಪ್ರಧಾನಮಂತ್ರಿ ಬಂದಂಗೆ ಸೆಕ್ಯೂರಿಟಿ ಬತ್ತಾದಲ್ರಿ ನಿಮಗೆ ಅಂದರು. ಪ್ರಧಾನಮಂತ್ರಿಗೆ ಹಂಗೆ ಅಂತಲ್ಲ ಸರ್, ಏನು 4 ಬುಲೆಟು, ಏನು ಜೀಪು ಕಾರೆಲ್ಲ ಬತ್ತಾವಲ್ರಿ, ಏನ್ರಿ ನಿಮಗೆ ಅಂದರು. ಆಗ ನಮಗೆ ಸಂತೋಷ ಆಗೋಯ್ತು ಸರ್. ಯಾಕೆ ಅಂದರೆ ಒಂದು ಒಳ್ಳೆ ಮಾತಲ್ವ ಅದು. ಅಲ್ಲಿ ನೋಡ್ರಿ ಎಲ್ಲ ಏನು ಮಾಡ್ತಾವೆ, ಏ ಉಚ್ಕೊಳ್ಳೋ ಇವು ಹೋಯ್ತಾವೆ ಅಂತಂದರೆ ಮನ್ಸಿಗೆ ನೋವಾಗಲ್ವಾ?
ಹ್ಞೂ
ಹುಚ್ಚು ಅವರೋ ಇವರು ಗೊತ್ತಾಯ್ತದೆ. ಹಾಗೆ ಇಲ್ಲೇನಾಗಿದೆ, ಬರಬೇಕಾದವ್ರು ಗೊತ್ತಾಯ್ತು ನೋಡಿ, ನೀವುಗಳು ಗೊತ್ತಾಯ್ತು. ಯಾಕೆ ಅಂದರೆ ನೋಡಿ, ನಾವೆಲ್ಲ ರೈತರೆಲ್ಲ ಬೇಸಾಯ ಲಾಸ್, ನೀ ಸಾಯ ಮನ್ಮಂದಿ ಎಲ್ಲ ಸಾಯ ಲಾಸ್ ಅಂತೇಳಿ ನೋಡಿ, ನಾವೆಲ್ಲ ಬೆಂಗಳೂರು, ಮೈಸೂರು, ಬಾಂಬೆ ಹೋಗ್ತೇವೆ ಲಾಸ್ ಅಂತ. ಅದಕ್ಕೂ ಹೇಳ್ಬಿಡ್ತೀನಿ ಕೇಳಿ. ನೋಡಿ, ಪೆಟ್ಟಿ ಅಂಗಡಿ ಅಂತ ನಮ್ಮೂರ್ಲಿದೆ ನೋಡಿ. ನಿಮ್ಮ ಸಿಟಿಗಳಲ್ಲಿ ಏನಂತ ಇಟ್ಕೊಂಡಿರ್ತಾರೆ, ಸ್ಟೋರ್ ಅಂತ ಅದ. ಅಲ್ಲೇನು ಮಾಡ್ತಾರೆ, ಟೀ, ಟೀ ಕಾಯಿಸ್ಕೊಂಡು ಬೀಡಿ ಸಿಗರೇಟ್ ಮಡಿಕೊಂಡು ಹಂಗೆ ಬಾಳೆಗೊನೆ ನೇತಾಕೊಂಡಿರ್ತಾರೆ ಅಲ್ವೇ? ಟೀಯೋ ಏನೋ ಕುಡಿದ್ಬಿಟ್ಟು ಕೊನೆಗೆ ಏನು ಮಾಡ್ತೀವಿ, ಯಾರೋ ಒಂದು ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣು ಕಿತ್ಕೊಂಡು ತಿಂತೀರಿ.
ಹ್ಞೂ.
ಕಿತ್ಕೊಂಡು ಏನು ಮಾಡ್ತೀರಿ ಹೇಳಿ? ತಿಂತೀರಿ. ಸರ್, ಒಂದು ಹಣ್ಣು ಎಷ್ಟು ಸರ್?
10 ರೂಪಾಯಿ, 8 ರೂಪಾಯಿ, 5 ರೂಪಾಯಿ.
ಅಲ್ವಾ ಅಣ್ಣ? ರೇಟ್ ಇದ್ದಾಗ ಬೆಂಗಳೂರಲ್ಲಿ 7ರಿಂದ 8 ರೂಪಾಯಿ, ಕೊನೆಗೆ 10 ರೂಪಾಯಿ ಆಗೋಯ್ತು. ನೀವು ಅಲ್ಲಿ ಬಡಿ ಸರ್, ನಮ್ಮೂರ್ಲೆ ಇಲ್ಲಿ ನಿಲ್ಸಿದಿರೋ ಕಾರ ಇದೇ ಪೆಟ್ಟಿ ಅಂಗಡಿಲಿ ಹೋಗಿ ಕೇಳಿ, ಒಂದು ಹಣ್ಣು ಕಿತ್ಕೊಬಿಡಿ ತಿನ್ಬಿಡಿ, ಇಲ್ಲೂ 5 ರೂಪಾಯಿ ಕಡಿಮೆ ಇಲ್ಲ, 5-6 ರೂಪಾಯಿ. ನೋಡಿದ್ರಾ ಸರ್? 1 kgಗೆ ಎಷ್ಟು ಹಣ್ಣು ಬರ್ತವೆ? ಎಷ್ಟು ಹಣ್ಣು ಬರ್ತವೆ ಸರ್?
ಒಂದು 18ರಿಂದ 20 ಬರ್ಬೋದು.
ಸರ್ ಪಚ್ಚ ಬಾಳೆ.
ಇಲ್ಲ ಇಲ್ಲ,
ಪಚ್ಚ ಬಾಳೆನ ಅದು
ಹಾಂ
7ರಿಂದ 8 ಅಷ್ಟೇ.
4, 8 ಬರಲ್ಲ, ಇನ್ನೂ ಕಡಿಮೆ ಬರುತ್ತೆ, ಒಂದು 5ರಿಂದ 6.
ಹಾಂ, ಹೇಳಿ ಹೇಳಿ ಅಣ್ಣ, ಸತ್ಯ ಅಲ್ವಾ? ನೋಡಿ, ಅದಕ್ಕೆ ಈಗ ನೀವು ರೈತರು ಅಂದ್ರು, ನೀವು ಹಂಗಂದೇಟ್ಗೆ ಕೋಪ ಬಂದ್ಬಿಡ್ತೋ, ನಾವು ರೈತರಲ್ವಾ ಅಂತ. ಇಲ್ಲ ಇಲ್ಲ, ಕೋಪ ಅಲ್ಲ, ಇಲ್ಲ ಇಲ್ಲ, ಅದು ಸರ್ ಸಹಜ.
ಕೋಪ ಬಂದಿಲ್ಲ, ನಾವು ರೈತರು ಅಂತ ಹೇಳಿದ್ದು.
ఇంటూ
ಅವ್ರಿಗೆ ಕನ್ನಡ, ತೆಲುಗು ಹೇಳ್ತೀನಿ.
ట్రాన్స్లేట్ ಮಾಡ್ತಾರೆ ಅವರು.
ಇದೇನು ಬೇಡ, ಇದು ಟ್ರಾನ್ಸ್ಲೇಟ್ ಮಾಡಬೇಡಿ, ಅದು ಅವಶ್ಯಕತೆ ಇಲ್ಲ ಸರ್.
ఇంటూ మాట్లాడదాం
ಇಲ್ಲ, ಇದು ಬೇಡಿ ಸರ್, ಟ್ರಾನ್ಸ್ಲೇಟ್ ಮಾಡಬೇಡಿ ಇದು.
ఇదంతా ఇది కాదు, క్లాస్ చేసినప్పుడు చేస్తారులేండి సరే, ఇంటూ మాట్లాడచ్చు కదండి.
ಹಾಂ ಹಾಂ, ಇಲ್ಲ ಇಲ್ಲ ಇಲ್ಲ, ಇರಿ ಒಂದು ಸ್ವಲ್ಪ. ಅದಕ್ಕೆ ಸರ್, ರೈತ ಅನ್ನೋನ್ಗೆ ಗೊತ್ತಾಗೋಯ್ತದೆ ನೋಡಿ ಅಣ್ಣ, 6ರಿಂದ 5ರಿಂದ 6 ಹಣ್ಣು ಬರ್ತವೆ, ಸತ್ಯ ಅಲ್ವಣ್ಣ?
5ರಿಂದ 6. ಹೌದು
ಯಾಕೆಂದರೆ ನಮಗೂ ಗೊತ್ತಾಗೋಯ್ತದೆ ಅವರ ಒಂದು ಇದೆಲ್ಲ. ನೋಡಿ, 5ರಿಂದ 6 ಹಣ್ಣಿಗೆ 1 kg ಬರುತ್ತೆ ಪಚ್ಚಬಾಳೆಹಣ್ಣು. ಸರ್, 1 kg ಹಣ್ಣು ನಮ್ಮ ಹತ್ರ ಎಷ್ಟು ತಗೋತಾರೆ? ಎಷ್ಟು ತಗೋಬೋದು ಸರ್? 10 ರೂಪಾಯಿ ಅಣ್ಣ, 10 ರೂಪಾಯಿ ಲೆಕ್ಕ ಹಾಕೊಳ್ಳಿ. 1 kg ಹಣ್ಣು ಎಷ್ಟು ಹೇಳಿ? 10 ರೂಪಾಯಿ ಸರ್. 10 ರೂಪಾಯಿ ಮೇಲೆ ಹೋಗೇ ಇಲ್ಲ.
10 ರೂಪಾಯಿ, 15 ರೂಪಾಯಿ.
ಒಂದು ಸರಿ ಪೇಪರ್ಗೆ ಬಂದಿತ್ತು 7ರಿಂದ 3 ರೂಪಾಯಿ ಸರ್. ದೊಡ್ಡ ನ್ಯೂಸ್ ಅನ್ನಿಲ್ವಾ?
ಹೌದೌದು,
ಏನು ಸರ್, ರೈತನಿಗೆ ಹಣ್ಣು ಒಂದೇ ಇಲ್ಲ, ಹೂವಿಂದ ಹಿಡಿದು ತರಕಾರಿಯಿಂದ ಎಲ್ಲ ಸುರಿದಿಲ್ವಾ? ಒಲೆ ಎಲ್ಲ ರೈತರು ರೈತರು ಅಂದ್ರೆ ಅಲ್ಲ, ನಮ್ಮ ಆಳೋರು ರೈತರು ತಾನೆ. ಏನಾರ ರೈತರಿಗೆ ಹಿಂಗೆ ಆಗದೆ ಅಂದ್ಬಿಟ್ಟು ನಮ್ಗೆ ಏನಾರ ಕೇಳೋಣ, ಆವರ್ತ ನಿಧಿ ಎತ್ ಮಡಗಿದಾರ?
ಅವ್ರೊಂದು ಲೆವೆಲ್ಗೆ ಹೊರಟೋಗಿದ್ದಾರೆ.
ಮಡಗಿದಾರ ಸರ್? ಸದ್ಯಕ್ಕೆ ನಿಮ್ಗೆ ಏನೋ ಒಂದು ಉದ್ಯೋಗ ಮಾಡ್ತಾ ಇದ್ರೆ ನಿಮ್ಗೆ ಅದೋ ಇದೋ ಅಂತ ಏನೋ ಒಂದು ಸೇಫ್ಟಿನಾರ ಅದ ಇಲ್ಲಿ ಜಾಸ್ತಿ. ಈಗ ನೀವು ಯಾತಕ್ಕೆ ಬಂದಿದ್ರಿ ಏನು ಅಂತ ನಮ್ಗೆ ಗೊತ್ತಾಯ್ತು ಅಲ್ವಾ? ನೀವು ಇದಕ್ಕೆ ಅಂತ ನೋಡಿ, ನಮ್ಮ ಒಂದು ನೋಡಿ, ಇಲ್ಲಿ ನಮ್ಮೂರು ಭಾರಿ ಫೇಮಸ್ಸು ಸರ್. ಹಸಿ ಭತ್ತ, ಬಿಸಿ ಬೆಲ್ಲ ಮತ್ತು ಬನ್ನೂರು ಕುರಿ, ಈ ಮೂರಿಗೆ ಫೇಮಸ್ಸು.
ಹ್ಞೂ
ಯಾಕೆ ಅಂದರೆ ನಮಗೆ ನೀರಿಗೆ ತೊಂದರೆ ಇಲ್ಲ, ವಾಟರ್ಗೆ. ಯಾಕೆ ಅಂದರೆ ನೋಡಿ, ಕಾವೇರಿ ನದಿ ನೀವೇ ನೋಡಿದ್ರಲ್ಲ, ಹರಿತಾ ಇದೆ ನೋಡಿ. ನಾಲೆ ನೋಡಿ ಎಷ್ಟು ದೊಡ್ಡದಿದೆ ನೋಡಿದ್ರಲ್ವಾ? ಇಲ್ಲಿ ನಮಗೆ ಜಮೀನು 25ರಿಂದ 30 ಎಕರೆ ಆಗುತ್ತೆ ಜಮೀನು ನಮಗೆ. ಎಷ್ಟು ಹೇಳಿ? ಏಕ ಒಂದೇ ಕಡೆ ಇಲ್ಲ, ಎಲ್ಲ ಕಡೆ. ನಾವು 4 ಜನ ಬ್ರದರ್ಸ್.
ಹ್ಞೂ.
ನೋಡಿ, ಇದೆಲ್ಲ ನಮ್ಮ ತಾತ ಮಾಡಿದ್ದು, ನಮ್ಮ ತಂದೆ ತಾತ ಅವರು ಮಾಡಿರೋದು. ನೋಡಿ, ಅವಾಗ ಅವ್ರ ಹಿಂದೆ ಏನು ಮಾಡ್ತಾಯಿದ್ರು, ನಾನು ಚಿಕ್ಕವನಾಗಿದ್ದಾಗ ಈ ರಾಸಾಯನಿಕ ಮಾಡ್ತಿರಲಿಲ್ಲ ನಾ ಚಿಕ್ಕೋನಾಗಿದ್ದಾಗ. ಅವರೆಲ್ಲ ಮಾಮೂಲಿ ಗೊಬ್ಬರನ ಚೆಲ್ಲಿಬಿಟ್ಟು ಬೇಸಾಯ ಮಾಡ್ತಿದ್ರು. ಅವಾಗ ಬೆಲ್ಲ ಮಾಡ್ತಾಯಿದ್ರು. ಏನು ಹೇಳಿ,
ಬೆಲ್ಲ.
ನಾವು ಇಲ್ಲಿ ಏನು ಮಾಡ್ತಿದ್ವು ಅಂದರೆ ಹಸಿ ಭತ್ತ, ಬಿಸಿ ಬೆಲ್ಲ, ಇವೆರಡೇ ಬೆಳೆ ಬೆಳೀತಿದ್ದಿದ್ದು, ಭತ್ತ, ಕಬ್ಬು.
ఏరియాలో వరి, బెల్లం రెండు ఫేమస్.
ಹಾಂ, ಅವಾಗ ಬೆಲ್ಲ ಮಾಡ್ತಾ ಇರ್ಬೇಕಾದ್ರೆ ನೋಡಿ, ಬೆಲ್ಲ ಬೇಡ, ನೀವೆಲ್ಲ ಬೆಲ್ಲ ಮಾಡೋರೆಲ್ಲ ಯಾರು ಅನಾಗರಿಕರು.
ఇంకోటి మేకలు, గొర్రెలు, ఫర్టిలైజర్స్.
ಬೆಲ್ಲ ಕಪ್ಪುದು, ಇದು ತಿಂದರೆ ನೀವು ಏನಾಗೋಯ್ತೀರಿ, ಕಪ್ಪಗಾಗ್ಬಿಡ್ತೀರಿ, ನಿಮಗೆ ಬುದ್ಧಿ ಇಲ್ಲ, ನೀವು ಇದನ್ನ ಮಾಡಬೇಡಿ. ನೋಡಿ ನಾವೇನು ಮಾಡ್ತೀವಿ ನೋಡಿ, ಈಗ ಹೇಳ್ತಾವ್ರಲ್ಲ ಮೋದಿಯವರು ಒಂದು ಡಬಲ್ ಮಾಡ್ಬಿಡ್ತೀವಿ ಅಂತ ರೈತರದ. ಹಂಗೆ ಆವತ್ತಿನ ಸರ್ಕಾರ ಕಾಂಗ್ರೆಸ್ ಇತ್ತು, ಅವ್ರೇನು ಮಾಡಿದ್ರು ನೋಡಿ, ನಿಮ್ಮ ರೈತರನ್ನ ನಾವು ಡಬಲ್ ಮಾಡ್ಬಿಡ್ತೀವಿ ಅಂದ್ಬಿಟ್ಟು ಬೆಲ್ಲ ಬೇಡ ಸಕ್ಕರೆ ಮಾಡ್ತೀವಿ, ನೀವು ಕಬ್ಬೆಲ್ಲನೂ ಫ್ಯಾಕ್ಟ್ರಿಗೆ ಕೊಡಿ ಅಂದರು. ನೋಡಿ, ಆಗ ನಾನು ಚಿಕ್ಕವನು, ನಾನು ಜ್ಞಾನ ಇತ್ತು, ನಮ್ಮ ಮಾಲೆ ಮನೆನ ನಾವು ಮಾತ್ರ ಬೇಡ ಅಂದ, ನಮಗೆ ಬೆಲ್ಲನೇ ಸಾಕು, ಸಕ್ಕರೆ ಬೇಡ. ಆಗ ಅವ್ರೇನು ಮಾಡಿದ್ರು, ಇಲ್ಲ ಇಲ್ಲ ನೀವು ಸಕ್ಕರೆ ಮಾಡಲೇಬೇಕು, ಕೊಡಲೇಬೇಕಬ್ಬ, ಇಲ್ಲದೆ ಹೋದರೆ ಕಾನೂನು ಪ್ರಕಾರ ನೋಡಿ ಸೀಜ್ ಮಾಡಿದ್ರು. ಆಲೆ ಮನೆ ಇತ್ತಲ್ಲ ಸರ್ ನಮ್ದು, ಸೀಜ್ ಮಾಡಿದ್ರು. ನಾನು ಅದನ್ನು ಕಿತ್ತಾಕೋಕೆ ಹೋದೆ. ಆಗ ಏನಂತ ಎದುರಿಸಿದ್ರು ಅಂದರೆ, ನೋಡಿ ಅದನ್ನು ಕಿತ್ತಾಕ್ಬಿಟ್ರೆ ಜೈಲ್ಗೆ ಎಳ್ಕೊಟ್ಟೈತಾರೆ, ಅದನ್ನು ಮುಟ್ಟಕ್ಕೆ ಬಿಡಲಿಲ್ಲ. ಆಗ ಭಯ ನೋಡಿ, ಹಿಂದೆ ಬೆಲ್ಲ ಮಾಡಿ ನೆಮ್ಮದಿಯಾಗಿದ್ರು, ನೋಡಿ ಸಕ್ಕರೆ ಮಾಡೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಹೇಳಿ ಅಲ್ಲಿಂದ ಸ್ಟಾರ್ಟು, ಏನು ಕೆಮಿಕಲ್ ಫಾರ್ಮು.
ಅಲ್ಲಿಂದ ಫಾರ್ಮಿಂಗ್.
ಆಗ ನೋಡಿ 1 ಎಕರೆ ಕಬ್ಬು ಬೆಳಿಬೇಕಾದ್ರೆ 15,000 ರಿಂದ 20,000. ಅಷ್ಟೊತ್ತಿಗೆ ನಾನು ನೋಡ್ತಾ ಇದ್ದೆ, ನಾನು SLC ಓದ್ತಾ ಇದ್ದೆ ಅಷ್ಟೊತ್ತಿಗೆ. ಅವಾಗೆಲ್ಲ ನಾನು ಸ್ಕೂಲು ಜಾಸ್ತಿ ಜಮೀನಿತ್ತಲ್ಲ, ಫೇಲ್ ಆಗೋಯ್ತು, ನಾನು ಬಂದ್ಬಿಟ್ಟೆ. ಮದ್ದು ಇವು ಬೆಲ್ಲನ ನಮ್ಮ ತಂದೆ ಸಕ್ಕರೆ ಫ್ಯಾಕ್ಟ್ರಿ ಹೊಡಿತಾ ಇದ್ವಿ. ಆಗ ಅವರು ಕಬ್ಬು ಹೋಯ್ತಾ ಇರಲಿಲ್ಲ, ಇತ್ತಾಗೆಲ್ಲ ಕಸ್ಪಿಸಿ ಆಗ ನಾನು ಇನ್ವಾಲ್ವ್ ಆದೆ. ನೋಡಿ 15,000 ರಿಂದ 20,000 1 ಎಕರೆ ಕಬ್ಬು ಬೆಳಿಬೇಕಾದ್ರೆ, ಭತ್ತ ಬೆಳಿಬೇಕಾದ್ರೆ 3,000 ರಿಂದ 5,000. ಮತ್ತು ಅಲ್ಪ ಸ್ವಲ್ಪ ಬಾಳೆ ಬೆಳೀತಿದ್ದೆ. 25,000 ರಿಂದ 30,000 ರೂಪಾಯಿ ಬಾಳೆ ಬೆಳೆಯೋಕ್ಕೆ. ನೋಡಿ ಅವತ್ತು ಈ ಖರ್ಚು ನೋಡಿ, ಆ ಖರ್ಚು ಇವತ್ತು ಎಷ್ಟಾಗದೆ ಅಂದರೆ ಕಬ್ಬಿಗೆ 40,000 ರಿಂದ 50,000 ಬೇಕು.
ಹ್ಞೂ
ಏನು ಸರ್ ಇದು ಒಂದು 30-40 ವರ್ಷದ ಹಿಂದೆ. ಈ ಭತ್ತ 15,000 ರಿಂದ 20,000. ನೋಡಿ ಬಾಳೆ 25,000 ರಿಂದ 30,000 ಇತ್ತಲ್ಲ, ಇವತ್ತು 1 ರಿಂದ 2 ಲಕ್ಷ ಬಾಳೆ ಖರ್ಚು ಮಾಡ್ತಾರೆ. ಅಷ್ಟು ಖರ್ಚು ಹೆಚ್ಚಾಗಿದೆ, ಮಾತ್ರ ಲಾಭ ಶೂನ್ಯ. ಅರ್ಥ ಮಾಡ್ಕೊಬಿಡಿ. ನೋಡಿ ನಾವೇನು ಮಾಡ್ದೋ, ಕಬ್ಬನ್ನ ಬೆಲ್ಲ ಮಾಡ್ತಿದ್ವಿ, ಸಕ್ಕರೆಗೆ ಮಾಡ್ತಿದ್ವಲ್ಲ ನೋಡಿ, ನಾನು ಎತ್ಕೊಂಡ್ಮೇಲೆ ಬೇಸಾಯಿಗೆ ಬಂದೆ.
ನಾನು ನಮ್ಮ ತಂದೆ ಒಂದು ಸ್ಟಾರ್ಟ್ ಮಾಡಿದ್ನಲ್ಲ, ಆಗ ಎಲ್ಲನೂ ಲೆಕ್ಕ ಹಾಕ್ತೆ ನಾನು. ಲೆಕ್ಕ ಹಾಕಿದ್ರೆ ಏನೂ ಸಿಗ್ತಾ ಇಲ್ಲ, ಖರ್ಚಾಗ್ತಾ ಇದೆ, ಬಂದಕ್ಕೆ ರೇಟ್ ಇಲ್ಲ, ಇಲ್ಲ ರೋಗ ಹೊಡೆದು ಹೊರ್ಟೋಯ್ತು. ಇದು ನಮ್ಮ ಸಮಸ್ಯೆ. ಆಗ ನಾನು ಲೆಕ್ಕ ಹಾಕ್ದಾಗ ಏನೂ ಸಿಕ್ಲಿಲ್ವಲ್ಲ, ಅವಾಗ ನಾನೇನು ಮಾಡಿದೆ, ನಮ್ಮ ತಂದೆಗೆ ಹೇಳ್ದೆ, ಈ ಥರ ಹಿಂಗಿದೆ ಬೇಡ, ನಾವು ಬಿಸ್ನೆಸ್ ಮಾಡೋಣ ಅಂದೆ ನಾನು. ನಮ್ಮ ತಂದೆ ಬೋದ್ರು, ಏಯ್ ನೀನು ಅನ್ನಾಡಿ ಥರ ಲೆಕ್ಕ ಹಾಕ್ಬಾರ್ದು, ಅವೆಲ್ಲ ಹೋಗ್ಬಾರ್ದು, ನಾವು ನಮಗೆ ದೇವರು ಒಳ್ಳೇದು ಮಾಡ್ತಾನೆ, ನಾವು ಲೆಕ್ಕ ಹಾಕ್ಬಾರ್ದು, ಕೆಲಸ ಮಾಡಬೇಕು, ಸುಮ್ಮನೆ ಕೆಲಸ ಮಾಡಬೇಕು ಅಂದರು. ನಾನು ಎಲ್ಲನೂ ತೋರಿಸ್ದೆ. ತೋರಿಸಿದ್ರು ಕೂಡ 1 ಎಕರೆನ ಕಬ್ಬು ಕಡಿಯೋಕ್ಕೆ 1 ಎಕರೆ ಗದ್ದೆ ಮರ ಕವಿ, ಆದರೂ ಕೂಡ ಏನು ಹೇಳಿ ಕೆಲಸ ಮಾಡ್ಬೇಕು, ದೇವರು ಒಳ್ಳೇದು ಮಾಡ್ತಾನೆ.
ಹ್ಞೂ
ಅವ್ರ ನಂಬಿಕೆ ಏನು ಹೇಳಿ?
ಕೆಲಸ ಆಯಿತು ಕೈ ಬರ್ತಾ.
ರೈತ ಇವತ್ತುವೆ ಏನಾದರೂ ಲೆಕ್ಕ ಹಾಕ್ಬಿಟ್ರೆ ನನ್ನಂಗೆ ಯಾರೂ ಬೇಸಾಯ ಮಾಡೋದಿಲ್ಲ. ಏನು ಹೇಳಿ, ರೈತರು ಲೆಕ್ಕ ಹಾಕ್ತಾ ಇಲ್ಲ ಇವತ್ತುವೆ. ಏನು ಅಂದರೆ, ನಮ್ಮ ಅಪ್ಪ ಮಾಡಿರೋದು ನಾವು ಉಳಿಸ್ಬೇಕು, ಕೆಲಸ ಮಾಡೋದು, ಇದೇ ಬಂದಿರೋದು. ನೋಡಿ, ನಾನು ಲೆಕ್ಕ ಹಾಕ್ತಕ್ಕೆ ಏನಾಯ್ತು ನನ್ನ ಕತೆ ಅಂದರೆ, ನೋಡಿ ಹಿಂಗೆ ಬದಲಾವಣೆ ಆಗುತ್ತೆ ಸರ್. ಕಬ್ಬು ಎಲ್ಲ ಲಾಸ್ ಆಯ್ತಿತ್ತು. ಆಮೇಲೆ ನೋಡಿ ಕೊನೆಗೆ ಫ್ಯಾಕ್ಟ್ರಿಗೆ ಕಬ್ಬ ಒಡೆಯೋಕ್ಕೂ ಕೂಡ ನಾವು ಫಸ್ಟು ಏನು ಮಾಡಿದ್ರು, ಕೊಡ್ತೀವಿ ಅಂದವರು ಫ್ಯಾಕ್ಟ್ರಿ ಕಬ್ಬು ತಗೋತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ. ನೋಡಿ ನಮ್ಮ ಪರ ಎಲ್ಲ ರೈತರ ಮಕ್ಕಳು ಅಂದರೆ ಯಾರೂ ನಮ್ಮ ಪರ ಇಲ್ಲ. ಆವಾಗ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಮಂಡ್ಯದಲ್ಲಿ ದೊಡ್ಡ ಸಭೆ, ಆ ಸಭೆಯಲ್ಲಿ ಅವರು ನಮ್ಮ ರೈತರ ಪರ ಮಾತಾಡ್ತಾಯಿದ್ರು. ಏನಂತ ನೋಡ್ರಿ, ಒಬ್ಬ ಇದು ಇಂಡಸ್ಟ್ರಿನಲ್ಲಿ ಏನೇ ವಸ್ತು ತಯಾರು ಮಾಡಬೇಕಾದ್ರೆ ಖರ್ಚಾಯ್ತದೆ, ಅದ್ರ ಮೇಲೆ ಮಡಿಕೊಂಡು ಲಾಭ ಮಡಿಕೊಂಡು ಮಾರಾಟ ಮಾಡ್ತೀರಿ, ವೈಜ್ಞಾನಿಕ ಬೆಲೆ ಕೊಡ್ತೀರಿ. ಅದೇ ಥರ ಆಹಾರನ ಉತ್ಪನ್ನ ಮಾಡಬೇಕಾದ್ರೆ ಖರ್ಚಾಯ್ತದೆ, ಅದ್ರ ಮೇಲೆ ಅವನಿಗೂ ಬೆಲೆ ಕೊಡಿ ಅಂತ ಹೋರಾಟ ಮಾಡ್ತಾಯಿದ್ರು. ಆಗ ನಾನೇನು ಮಾಡಿದೆ, ಅಯ್ಯೋ ಇವ್ರ ಜೊತೆ ನಾನು ಸೇರ್ಕೊಂಡ್ರೆ ನಮ್ಮ ಪರ ಮಾತಾಡ್ತಾವ್ರಲ್ಲ ಅಂದ್ಬಿಟ್ಟು ನೋಡಿ ಈ ಟವಲ್ ಹಾಕೊಂಡು ಸೇರ್ಕೊಂಡೆ. 45 ವರ್ಷ ಹೋರಾಟ ಮಾಡಿರೋದು. ಎಷ್ಟು ಹೇಳಿ? 45 ವರ್ಷ ಸರ್. ನ್ಯಾಯ ಸಿಕ್ಕಿದದ ನಮಗೆ? ಇದುವರೆಗೂ ಇಲ್ಲ. ನೋಡಿ, ನಮ್ಮ ಕಬ್ಬ ಬೆಳೆದ್ಬಿಟ್ಟು ಕಷ್ಟಪಟ್ಟು ಸಾಲ ಮಾಡಿ ನಾವು ಕಬ್ಬು ಹೊಡಿಬೇಕಾದ್ರೆ ಹೋಗಿ ರೋಡಲ್ಲಿ ಸ್ಟ್ರೈಕ್ ಮಾಡೋದು, ದುಡ್ಡು ತರ್ಬೇಕಾದ್ರೆ ಸ್ಟ್ರೈಕ್ ಮಾಡೋದು, ನಮ್ಮನ್ನು ರೌಡಿಗಳು ಅಂತ ಜನಗಳೆಲ್ಲ ಬೈಯೋದು. ಆಗ ನನಗೆ ಮನಸ್ಸೆಲ್ಲ ನೋವು, ಇದೇನು ನಮ್ಮ ದುಡ್ಡು ಖರ್ಚು ಮಾಡಿಬಿಟ್ಟು ನಮ್ಮ ಬೆಳೆ ತಕೋಗಿ ಹಿಂಗೆಲ್ಲ ಮಾಡ್ಬೇಕಲ್ಲ, ಏನು ಈ ಥರ ಎಲ್ಲ ವ್ಯವಸ್ಥೆ, ಥೂ ಅನ್ನುವಂಥದ್ದು ಮನಸ್ಸು. ಎಷ್ಟು ಹೋರಾಟ ಮಾಡಿದ್ರು ಆಯ್ತಲ್ವಲ್ಲ ಅನ್ನೋದು ಭಾರಿ ವ್ಯಥೆಲಿದ್ದು. ಆಗ ನೋಡಿ 2003ನೇ ಇಸ್ವಿನಲ್ಲಿ ನೋಡಿ SM Krishna ಸರ್ಕಾರ ಬಂತು ನೋಡಿ, ಅವಾಗ ರೈತರು ಜಾಸ್ತಿ ಆತ್ಮಹತ್ಯೆ ಜಾಸ್ತಿ ಆಗ ನೋಡಿ. ಅವಾಗ ನಾವುಗಳು ಸಾಲ ಮಾಡಿ ಅವತ್ತೇನಾಯಿತು ಅಂದರೆ ನೋಡಿ, ನಂಜುಂಡಸ್ವಾಮಿ ಅವ್ರು ತೀರೋದ್ರು, ಪಾಳೇಕರರು ಇವರು ಪುಟ್ಟಣ್ಣವರು ಅಧ್ಯಕ್ಷರಾದರು. ಆಗ ಅವ್ರು ಏನು ಮಾಡಿದ್ರು, ದೊಡ್ಡ ಸಭೆ ಮಾಡಿದ್ರು. ನೋಡ್ರಿ ಯಾರೂ ಆತ್ಮಹತ್ಯೆ ಮಾಡ್ಕೋಬೇಡಿ, ನಾವಿದೀವಿ ಅಂತ ಹೇಳಿದ್ರು. ಆಯಿತು ಅಂತ ಹೇಳಿದ್ರೆ ಏನೇ ಹೇಳಿದ್ರು ಏನಾರ ಒಂದು ಆಲ್ಟರ್ನೇಟಿವ್ ಬೇಕಲ್ಲ. ಆಗ ಪುನಃ ಸ್ಟಾರ್ಟ್ ಆಯಿತು. ನೋಡಿ, ಎಷ್ಟೇ ಹೋರಾಟ ಮಾಡಿದ್ರು ನಮ್ಮನ್ನ ಅಷ್ಟೊತ್ತಿಗೆ ಎಲ್ಲ ಒಡೆದು ಚಿತ್ರ ಮಾಡಾಕ್ಬಿಟ್ರು. ಆಗ ಅವ್ರು ಇನ್ನೊಂದು ಕೆಲಸ ಮಾಡಿದ್ರು, ನೋಡಿ ಯಾಕೆ ಸರ್ಕಾರ ಏನೂ ಮಾಡಲ್ಲ ಅಂದ್ಬಿಟ್ಟು ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು ಅಂತ ಎಲ್ಲ ಚಿಂತೆಲಿದ್ದಾಗ ಅವಾಗ ಒಬ್ಬರು ಬಸವರಾಜ್ ತಂಬಾಕಿ ಅಂತ ಬಿದರ್ನಲ್ಲಿ ಪಕ್ಕದಲ್ಲಿದ್ದರು. ಅವ್ರೇನು ಮಾಡಿದ್ರು, ಒಬ್ಬರು ಸುಭಾಷ್ ಪಾಳೇಕರ್ ಅಂತ ಮಹಾರಾಷ್ಟ್ರದಲ್ಲಿದ್ದಾರೆ, ಅವರು ಏನೂ ಖರ್ಚಿಲ್ದಂತಾನೆ ಬೇಸಾಯ ಮಾಡೋದ ಹೇಳ್ಕೊಡ್ತಾರೆ, ನಾವು ಎಲ್ಲ ಹೋಗೋಣ ಬನ್ನಿ ಅಂತೇಳಿ ಸ್ಟೇಟ್ ಕಮಿಟಿ ಅಲ್ಲಿಗೆ ಹೋಯ್ತು. ಹೋಗಿ ಅವರು ಪಾಠ ಕೇಳಿದ್ರು. ಕೇಳಿದಾಗ ಅವ್ರಿಗೆ ಅರ್ಥ ಆಯಿತು, ಅಯ್ಯಯ್ಯೋ ನಮ್ಮ ಕರ್ನಾಟಕದಲ್ಲಿ ರೈತರು ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ, ನೀವು ದಯವಿಟ್ಟು ಬನ್ನಿ ಅಂತ. ಅವರು ಹಂಗಂದೇಟ್ಗೆ ಬಂದರು. ಬಂದಾಗ ನಮ್ಮದೇ ದೊಡ್ಡ ನೆಟ್ವರ್ಕ್ ಇತ್ತಲ್ಲ ರೈತ ಸಂಘ ಇಡೀ ಕರ್ನಾಟಕದಾದ್ಯಂತ.
ಹ್ಞೂ
ಆಗ ಹುಬ್ಬಳ್ಳಿನಲ್ಲಿ ನೋಡಿ ಆಯೋಜನೆ ಮಾಡಿದ್ರು, ನಮ್ಮನ್ನು ಬರ ಹೇಳಿದ್ರು. ಆಗ ನಮಗೆಲ್ಲ ನೋವಿತ್ತಲ್ಲ, ನಾವೇನು ಮಾಡ್ತೋ, ಅಯ್ಯೋ ಏನು ಹೇಳ್ತಾರೆ ಅಂತೇಳಿ ನಾನು ಕೂಡ 80 ಜನ ಕರ್ಕೋಗಿದ್ದೆ. ನಾನು ಆಗ ತಾಲೂಕು ಅಧ್ಯಕ್ಷ ಆಗಿದ್ದೆ. ಹುಬ್ಬಳ್ಳಿಯಲ್ಲಿ ಕರ್ಕೋದೆ. ಕರ್ಕೋದ ತಕ್ಷಣ ಅಲ್ಲಿ ಚೌಟ್ರಿ, ಟ್ರೈನ್ ಫ್ರೀ, ಚೌಟ್ರಿಲಿ ನಮ್ಮವರೇ ಆಯೋಜನೆ ಮಾಡಿದರು. ಆಗ ಪಾಳೇಕರ್ ಬಂದರು. ಬಂದು ಇಷ್ಟ ಹೇಳಿದವರು, ನೋಡಿ ಕರ್ನಾಟಕದಲ್ಲಿ ರೈತರು ಫಾರ್ಮ ಆತ್ಮಹತ್ಯೆ ಮಾಡ್ಕೊತಾವ್ರೆ ಅಂತ ನಿಮ್ಮವರು ಕರ್ಕೊಬಂದಿದ್ದಾರೆ, ಇನ್ಮೇಲೆ ನೀವೇನು ಮಾಡ್ಕೋವಷ್ಟಿಲ್ಲ, ನಾನು ನಿಮಗೆ ಒಂದು ಚಮತ್ಕಾರ ತಗೊಬಂದಿದ್ದೀನಿ ಅಂತಂದ್ರು. ಏನು ಹೇಳಿ ಚಮತ್ಕಾರ ಅಂದರು. ರೇ ಹಂಗಂದೇಟ್ಗೆ ನಮ್ಗೆಲ್ಕ ಭಯ ಆಯಿತು. ಯಾಕೆ ಗೊತ್ತಾ ಭಯ ಆಯಿತು ಅಂತ ಹೇಳ್ತೀನಿ ಕೇಳಿ. ನಂಜುಂಡ ಸ್ವಾಮಿಯವರು ನಮಗೆ ಏನು ಹೇಳ್ತಾ ಇದ್ರು ಗೊತ್ತಾ, 75 ಭಾಗ ರೈತರು, 100ರಲ್ಲಿ 75 ಭಾಗ ರೈತರು, 75 ಭಾಗ ನಮ್ಮ ಮಣ್ಣನ್ನು ನಂಬಿ ಜೀವನ ಮಾಡ್ತಾ ಇರೋರು, 20 ಭಾಗ ಅಫಿಷಿಯಲ್ ನಿಮ್ಮ ಥರ, 5 ಭಾಗ ಬಂಡವಾಳಶಾಹಿಗಳು. ನೋಡ್ರಿ ಇಷ್ಟೇ ಇರೋದು. ನೋಡ್ರಿ ಇಲ್ಲಿ ಏನು ನಡೀತಾ ಇದೆ ಅಂದರೆ 5 ಭಾಗ ಬಂಡವಾಳಶಾಹಿಗಳು, 20 ಭಾಗ ಇರುವಂಥ ಅಫಿಷಿಯಲ್ಗಳನ್ನ ತಕೊಂಡು 75 ಭಾಗ ಇರೋರನ್ನ ಶೋಷಣೆ ಮಾಡ್ತಾರೆ ಅಂತ ನಮಗೆ ಮನವರಿಕೆ ಮಾಡ್ಕೊಡ್ತಾ ಇದ್ರು. ಅವ್ರು ಹೇಳ್ತಾ ಇದ್ರು ಇಷ್ಟೇ, 75 ಭಾಗ ಇರೋರು ಒಂದು ಡಬ್ಬಕ್ಕೆ ಓಟ್ ಹಾಕಬಿಡಿ, ಕಾನೂನೇ ನಮ್ದೈತೆ, ಏನು ಬೇಕಾದ್ರೂ ಮಾಡ್ಕೋಬೋದು. ನೋಡಿ KC Basavaraj ಅವ್ರು ಮಾತಾಡ್ತಿದ್ದು. ಆಮೇಲೆ ಇಲ್ಲ ಅಂತಂದ್ರೆ 25 ಭಾಗ ಇರೋದ್ರಿಂದ ಶೋಷಣೆನ ತಪ್ಪಿಸ್ಕೋಬೇಕು ಅಂದ್ರೆ ಜ್ಞಾನವಂತರಾಗಿ. ನೋಡಿ ಇಲ್ಲಿಂದ ಇಲ್ಲಿಗೆ ನಾಲ್ಕಾಳು ಹೊಡಿತೀವಿ ಅಂತ ಬಲ, ಆದರೆ ಇವತ್ತು ಇದು ತುಂಬ್ಕೊಂಡಿರೋನೇ ದೇಶ ಆಳ್ತಾ ಇರವ, ಇದು ತುಂಬ್ಕೊಂಡಿರೋನೇ ಎಲ್ಲ ಆಳ್ತಾ ಇರವ. ನಂಜುಂಡಸ್ವಾಮಿ ಅದೇ ಹೇಳ್ತಾ ಇದ್ರು. ಯಾವಾಗ ಹಂಗಂದ್ರು ನಮ್ಗೇನಾಯ್ತು ಗೊತ್ತಾ, ನಂಜುಂಡಸ್ವಾಮಿ ಅವ್ರ ಗ್ಯಾಪ್ನ ಬಂದ್ಬಿಟ್ಟು ಚಮತ್ಕಾರ ಅಂದೇಟ್ಗೆ ಓ ಇವರು ಏನೋ ಶೋಷಣೆ ಮಾಡೋಕೆ ಬಂದವ್ರೆ ಅಂತ ತಿಳ್ಕೊಬಿಟ್ಟ. ಇಲ್ಲಿ ನೋಡಿ ಈಗಲೂ ಈ ಕ್ಷಣದಲ್ಲಿ ಶೋಷಣೆ ಮಾಡ್ತಾವ್ರೆ. ಹೇಳ ತೋರ್ಸ್ಲಾ, ಇಲ್ಲಿ ನೋಡ್ತೀವಿ ಇಲ್ಲ ಇಲ್ಲ, ನೋಡ್ಕೊಳ್ಳಿ ವಸ್ಯ. ಪೇಟ ಹೆಂಗೆ ಕಟ್ಬೇಕು ಗೊತ್ತಾ? ಹಿಂಗೆ ಕಟ್ಬೇಕು. ಯಾಕೆ ಹೇಳಿ? ಇದು ಏನು ಚಿಹ್ನೆ? ರೈತ ಅಂತ. ಇಲ್ಲ, ಡಾಕ್ಟರ್ ಸಾಯಿಲ್ ತಗೊಬಿಡಿ, ನನ್ನ ಅಡ್ಕೆಗೆ ಹಾಕ್ಬಿಟ್ಟು ಬಂದ್ಬಿಡ್ತು. ಬಾಡ್ತಾ ಇಲ್ವೇನ್ರೆ?
ಮಾಡ್ತಾರೆ.
ಈ ಕ್ಷಣದಲ್ಲಿ ರೇ, ಇದೇ ಕ್ಷಣದಲ್ಲಿ ಮಾಡ್ತಾರ ಶೋಷಣೆಯ. ತಪ್ಪಿಸಿ ನೋಡೋಣ ಅದು ಹೆಂಗೆ ಅಲ್ವಾ ಸರ್? ನಮ್ಮನ್ನು ಇವತ್ತುವೇ ಇಲ್ಲಿ ಇಷ್ಟೇ ಬಂದಿರೋದು ಶೋಷಣೆಯಿಂದ ತಪ್ಪಿಸ್ಕೋಬೇಕಾದ್ರೆ ಜ್ಞಾನವಂತರಾಗಬೇಕು. ರೈತರು ಒಗ್ಗಟ್ಟಾಗಿದ್ದಾರೇನ್ರೆ? ನಮ್ದು ಆನಿಲ್ಲ. ಅದರಿಂದ ನಮಗೆ ಭಯ ಆಯಿತು ಹಂಗಂದ ತಕ್ಷಣ. ಆಗ ಪಾಳೆಗಾರರು ಸುಮ್ಮನಾಗಿದ್ದೋ ಅಷ್ಟೊತ್ತಿಗೆ ಏನಾಯ್ತು ಗೊತ್ತಾ? ಹೇಳಿದ್ರು ಅವರು, ನೋಡ್ರಿ ಏನದು ಚಮತ್ಕಾರ ಅಂದಕ್ಕೆ 10 kg ಸಗಣಿ, 5ರಿಂದ 10 ಲೀಟ್ರು ಗಂಡ್ಲ, 2 kg ದ್ವಿದಳ ಧಾನ್ಯದ ಪೌಡ್ರು, 2 kg ಕಪ್ಪೆಲ್ಲ, 1 ಇಡೀ ಮಣ್ಣು, 200 ಲೀಟ್ರ್ ನೀರೊಳಗಡೆಗೆ ಇದನ್ನು ಹಾಕಿ ತಿರುಗಿಸೋದು.
ಗಂಜಲ.
ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಟೈಮ್ ತಿರುಗಿಸ್ಬಿಟ್ಟು ಇದನ್ನು 48 ಅವರ್, 2 ದಿನ ಆದ ನಂತರ ಇದೇನಾಗುತ್ತೆ? ಫರ್ಮೆಂಟೇಷನ್ ಆಗುತ್ತೆ, ಹುಳಿ ಬರುತ್ತೆ. ನೋಡಿ, ಇದನ್ನು ನಿಮ್ಮ ಜಮೀನಿಗೆ ನೀರು ಜೊತೆಲಿ ಕೊಟ್ಟರೆ, ಇಲ್ಲ ಅಂದರೆ ನೀರಿಲ್ದವ್ರೆ ಹಿಂಗೆ ಎರ್ಚಿದ್ರೆ ನಿಮ್ಮ ಬೆಳೆ ಬರುತ್ತೆ ಅಂದರು. ಏನು ಹೇಳಿ? ನಿಮ್ಮ ಬೆಳೆ ಬರುತ್ತೆ ಅಂದರು. ನೋಡಿ, ಅವ್ರು ಹೆಂಗೆ ಪಾಠ ಮಾಡ್ತಾಯಿದ್ರು ಅಂದ್ರೆ, ಬರುತ್ತೆ ಅಂದ್ರಲ್ಲ, ಹಾಂ, ಆಗ ಏನು ಬೆಳಿತೀರಿ ಅಂತಂದ್ರು. ನಾವು ನಿಮ್ಗೆ ಕೇಳಿದ್ವಲ್ಲ, ನಾವೆಲ್ಲ ಮಂಡ್ಯ ಈ ಕಡೆ ಅಲ್ವಾ, ಕಬ್ಬು ಒಂದು, ಕಬ್ಬವರೆಲ್ಲ ಹಿಂಗೆ ಎತ್ತಿ ಅಂದ್ರು. ಇಲ್ಲಿ ನೋಡ್ರಿ, ಹಿಂಗೆ ಎತ್ತದ. ಹಾಂ, ಏನಂದ್ರು ಗೊತ್ತಾ? ಎಷ್ಟನ್ ಬೆಳೀತಾ ಇದ್ರಿ ಕಬ್ಬ? ಏನು ಸರ್ ಕಬ್ಬುನ ಎಷ್ಟನ್ ಬೆಳೀತಾ ಇದ್ರಿ ಅಂದರು. ನಾವು ಹೇಳ್ದೋ ಸರ್ 30ರಿಂದ 40-50 ಟನ್ ಬೆಳೀತಾವಿ. ನೋಡಿ, ಇದು ಬಿಟ್ರೆ ಆಮೇಲೆ ಇನ್ನೊಂದು ಅಂದ್ರು ಅವರು, ಒಂದು ಹಸು, ಒಂದು ನಾಟಿ ಹಸು ಇದ್ರೆ 30 ಎಕರೆ ಬೇಸಾಯ ಮಾಡಬೇಕು ಅಂದರು. ನೋಡಿ, ಹಿಂಗೆ ಅಂದ್ಬಿಟ್ಟು ಹಿಂಗೆ ಎತ್ತಿದ್ವಲ್ಲ 30ರಿಂದ 40 ಅಂದ್ವಲ್ಲ, ನೋಡಿ ಇದನ್ನ ಬಿಟ್ರೆ 200 ಟನ್ ಕಬ್ಬತ್ತೆ ಅಂದರು. ರೇ ಹೆಂಗೆ ಆಗ್ಬಿಡ್ತು ಗೊತ್ತಾ ನಮಗೆ, ದಿಗ್ಭ್ರಮೆ ಆಗ್ಬಿಡ್ತು. ಅರ್ಥ ಮಾಡ್ಕೊಬಿಡಿ. ಆಮೇಲೆ ಕೆಲವರು ಬಾಳೆ ಬೆಳೀತಾರಲ್ಲ, ಅವ್ ಏನು ಬಾಳೆ ಎಲ್ಲಿ ಬೆಳೀತಾ ಇದ್ರಿ ಅಂತಂದ್ರು. ಅವರು ಕೇಳ್ತಿದ್ರು ಎಷ್ಟು ಬೆಳೀತಾ ಇದ್ರಿ ಅಂದರು. ಅವರು ಅಷ್ಟೇ, 10 kg, 5, 10, 15 ಅಂತ. ಏನಂದ್ರು ಗೊತ್ತವರು, 120 kg ಬಾಳೆಗೊನೆ ಅಂದರು. ಏನ್ರಿ ನಾವು ಸಾಕಾಗೋದು. ಆಮೇಲೆ ಕಾಫಿ ನೋಡ್ರಿ, ನಾವು ಎಲ್ಲ ಇಡೀ ಕರ್ನಾಟಕದಿಂದ ಸೇರಿಸಿದ್ವಲ್ಲ ನೋಡಿ, ಡಾಕ್ಟ್ರು ಹೇಳ್ತಾರಲ್ಲ ಹೆಂಗೆ ಏನು ಅಂತ ನಾಡಿ ಹಿಡ್ದು ಕಾಫಿಯವ್ರಿಗೆ ನೀವೆಷ್ಟು ಬೆಳಿತೀರಿ ಅಂದರು. ಅವರು 1 kgಯಿಂದ 2 kg, 5 kg ಗಂಟ ಅಂದರು ಆ ಮಲೆನಾಡು ಏರಿಯಾದಲ್ಲಿ. ಇವ್ರೇನು ಹೇಳಿದ್ರು ಗೊತ್ತಾ, 25 kg.